ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶಿಕ್ಷಕರು ದೇಶದ ಮೂರನೇ ಕಣ್ಣಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಚಿಕ್ಕೋಡಿ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು. ಅವರು ಹುಕ್ಕೇರಿ ತಾಲೂಕಿನ ಯರಗಟ್ಟಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಧಾನ ಗುರುಗಳಾದ ಎಸ್.ಎ. ಸರಿಕರ್ ಅವರ ಬೀಳ್ಕೊಡುವ ಸಮಾರಂಭದಲ್ಲಿ ಭಾಗವಹಿಸಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಯರಗಟ್ಟಿ ಶಾಲಾ ಆವರಣದಲ್ಲಿ ಜರುಗಿದ ಸಮಾರಂಭದಲ್ಲಿ ಇಳಕಲ್ಲದ ಅನ್ನದಾನ ಮಹಾಸ್ವಾಮಿಗಳ ಮತ್ತು ಯರನಾಳದ ಬ್ರಹ್ಮಾನಂದ ಅಜ್ಜನವರ ದಿವ್ಯ ಸಾನ್ನಿಧ್ಯದಲ್ಲಿ ಕಳೆದ 38 ವರ್ಷಗಳಿಂದ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವುದರ ಜೊತೆಗೆ ರಾಜ್ಯ ಮಟ್ಟದ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ಸೇವಾ ನಿವೃತ್ತಿ ಹೊಂದಿರುವ ಎಸ್.ಎ. ಸರಿಕರ್ ಪ್ರಧಾನ ಗುರುಗಳಿಗೆ ಆತ್ಮೀಯವಾಗಿ ಸತ್ಕರಿಸಿ ಅಭಿನಂದಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ರಮೇಶ್ ಕತ್ತಿ, ಶಿಕ್ಷಕ ವೃತ್ತಿ ದೇವರಿಗೆ ಸಮಾನವಾದ ವೃತ್ತಿ. ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಶಿಕ್ಷಕರ ತ್ಯಾಗದಿಂದ ಸಾಧ್ಯ. ಸರಿಕರ್ ಗುರುಗಳು ಸಮಾಜದ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನವನ್ನು ತೊಡಗಿಸಿ ಸಾಕಷ್ಟು ಬದಲಾವಣೆ ಮಾಡಿದ್ದಾರೆ. ಯೋಧರು ಮತ್ತು ರೈತರು ನಮ್ಮ ದೇಶದ ಎರಡು ಕಣ್ಣುಗಳಾದರೆ ಶಿಕ್ಷಕರು ಮೂರನೇ ಕಣ್ಣಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಇವತ್ತು ಯರಗಟ್ಟಿ ಶಾಲೆಯಲ್ಲಿ ಕಳೆದ 38 ವರ್ಷಗಳಿಂದ ಸೇವೆ ಮಾಡಿರ್ತಕ್ಕಂಥ ಸರಿಕರ್ ಅವರ ನಿವೃತ್ತಿ ಬರುವ 30ನೇ ತಾರೀಕಿನ ದಿವಸ ನಿವೃತ್ತಿ ಆಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಶಿಕ್ಷಕ ಒಂದು ವೃತ್ತಿ ಏನಿದೆ, ಅದು ದೇವರಿಗೆ ಸಮಾನವಾಗಿರ್ತಕ್ಕಂಥ ವೃತ್ತಿ. ಇವತ್ತು ದೇಶ ಎಷ್ಟೇ ಬೆಳಿಬೇಕಾದ್ರೂ ಮುಖ್ಯವಾಗಿ ಶಿಕ್ಷಕರ ಅವಶ್ಯಕತೆ ಇದೆ. ಈ ಶಿಕ್ಷಕರ ಒಂದು ತ್ಯಾಗ, ತಮ್ಮಷ್ಟಕ್ಕೆ ತಮ್ಮನ್ನು ತೊಡಗಿಸಿಕೊಂಡು ಸಂಪೂರ್ಣ ತಮ್ಮ ಜೀವನವನ್ನೇ ಇವತ್ತು ಸಮಾಜದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳನ್ನ ಉನ್ನತ ಮಟ್ಟಕ್ಕೆ ತರುವಂಥ ಸಂದರ್ಭದಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದ್ರ ಮುಖಾಂತರ ಇವತ್ತು ಸಾಕಷ್ಟು ಸೈಂಟಿಸ್ಟ್ಗಳನ್ನು, ಡಾಕ್ಟರ್ಗಳನ್ನು, ಇಂಜಿನಿಯರ್ಗಳನ್ನು, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು ತಯಾರು ಮಾಡಿರುವಂಥ ಕೆಲಸ ಇವತ್ತು ಬಹಳ ಪವಿತ್ರವಾಗಿರ್ತಕ್ಕಂಥ ಕೆಲಸವನ್ನು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂದರೆ ದೇಶಕ್ಕೆ ರೈತ, ಯೋಧ ಎಷ್ಟು ಮುಖ್ಯವಾಗಿದ್ದಾರೆ, ಅಷ್ಟೇ ಮುಖ್ಯವಾಗಿ ಮೂರನೇ ಕಣ್ಣಾಗಿ ಇವತ್ತು ದಿವಸ ಶಿಕ್ಷಕರು ಸಹಿತ ಆ ಒಂದು ಸಾಲಿನಲ್ಲಿ ಬರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಪಾಲಕರಿಗೂ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೆ ಈ ಸಂದರ್ಭದಲ್ಲಿ, ಕೇವಲ ಆ ಮಕ್ಕಳು ಬೆಳಿಬೇಕಾದ್ರೆ, ಸಮಾಜದಲ್ಲಿ ಒಬ್ಬ ಒಳ್ಳೆಯ ಪ್ರಜೆಯಾಗಿ ಹೊರಹೊಮ್ಮಬೇಕಾದ್ರೆ ಶಿಕ್ಷಕರಿಗೆ ಎಷ್ಟು ಜವಾಬ್ದಾರಿ ಐತಿ ಅಷ್ಟೇ ಜವಾಬ್ದಾರಿ ಇವತ್ತು ದಿವಸ ಪಾಲಕರಿಗೆ ಐತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆದರೆ ಇವತ್ತು ಎಲ್ಲರಿಗೂ ರಿಟೈರ್ಮೆಂಟ್ ಅನ್ನೋದು ಐತಿ, ಆದರೆ ಅದು ವಯಸ್ಸಿಗೆ ರಿಟೈರ್ಮೆಂಟ್, ಅದೇನೋ ಅಂಕಿ ಒಂದು, that is the one number, ಆ ನಂಬರ್ಗೆ ರಿಟೈರ್ಮೆಂಟ್ ಐತಿ. ಆದರೆ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ಇನ್ನೂ ಸಮಾಜದಲ್ಲಿ ಹರಡಿಸೋದ್ರ ಮುಖಾಂತರ ಸಾಮಾಜಿಕವಾಗಿರ್ತಕ್ಕಂಥ ನಿವೃತ್ತಿ ಜೀವನದಲ್ಲೂ ಸಹಿತ ಸಮಾಜಕ್ಕೆ ಬೇಕಾಗಿ ಬದುಕುವಂಥ ಕೆಲಸ ಆ ಎಲ್ಲ ನಿವೃತ್ತ ಅಧಿಕಾರಿಗಳಿರ್ಬೋದು, ಶಿಕ್ಷಕರಿರ್ಬೋದು, ರಾಜಕಾರಣಿಗಳಿರ್ಬೋದು, ಇವತ್ತು ಅವರು ಸಹಿತ ಈ ನಿಟ್ಟಿನಲ್ಲಿ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನೋದು ಮಾತನ್ನು ಹೇಳಿ.
ನಂತರ ಸರಿಕರ್ ಅವರ ಅಭಿಮಾನಿಗಳು ಸೇರಿದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಸವಿತಾ ಹಲಕಿ, ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗಗಳ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಸಂಘ ಸಂಸ್ಥೆಗಳ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿಗಳಾದ ವಿಶ್ವನಾಥ್ ದುಮಾಳೆ, ಎಬಿ ಶಿಂಗೆ, ಅವಿನಾಶ್ ಹೊಳೆಪ್ಪಗೋಳ್ ಸೇರಿದಂತೆ ಅಭಿಮಾನಿಗಳು ಸತ್ಕರಿಸಿ ನಿವೃತ್ತಿ ಜೀವನ ಸುಖಮಯವಾಗಲಿ ಎಂದು ಹಾರೈಸಿದರು. ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಎಸ್ಎ ಸರಿಕರ್, ಶಿಕ್ಷಣ ಇಲಾಖೆಯಲ್ಲಿ 38 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇಂದು ನಿವೃತ್ತಿಯಾಗುತ್ತಿದ್ದು, ಎಲ್ಲರಿಗೂ ನನಗೆ ಸತ್ಕಾರ ಮಾಡಿ ಬೀಳ್ಕೊಡುವ ದಿನ ನನ್ನ ಜೀವನದ ಮಹತ್ವದ ದಿನವಾಗಿದೆ.
ಇವತ್ತಿನ ದಿನ ಎಸ್.ಎ. ಸರಿಕರ್ ಆದಂಥ ನಾನು ಸತತವಾಗಿ 38 ವರ್ಷಗಳ ಕಾಲ ಸೇವೆಯನ್ನು ಶಿಕ್ಷಣ ಇಲಾಖೆಯಲ್ಲಿ ಸಲ್ಲಿಸಿದ್ದೇನೆ. ಈ ಒಂದು ಅಭೂತಪೂರ್ವವಾದಂಥ ದಿನ ಇವತ್ತು ಮಾನ್ಯ ಮಾಜಿ ಸಂಸದರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪಾಟೀಲ್ ಮೇಡಮ್ ಅವರು, ಹಲ್ಕಿ ಮೇಡಮ್ ಅವರು, ಇನ್ನುಳಿದಂಥ ಮಠಾಧೀಶರು.
ಶಿಕ್ಷಣ ಪ್ರಗತಿಗಾಗಿ ನಾವು ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಮಾದರಿಯಾಗಬೇಕು. ಈ ಸೇವೆ ನನಗೆ ತೃಪ್ತಿ ತಂದಿದೆ. ಎಲ್ಲ ಶಿಕ್ಷಕರು ಆದರ್ಶ ಶಿಕ್ಷಕರಾಗಿ ನಾಡಿಗೆ ಒಳ್ಳೆಯ ಪ್ರಜೆಗಳನ್ನು ನೀಡುವುದಾಗಬೇಕು ಎಂದರು.
ಇವತ್ತಿನ ದಿನ ಎಸ್.ಎ. ಸರಿಕರ್ ಆದಂಥ ನಾನು ಸತತವಾಗಿ 38 ವರ್ಷಗಳ ಕಾಲ ಸೇವೆಯನ್ನು ಶಿಕ್ಷಣ ಇಲಾಖೆಯಲ್ಲಿ ಸಲ್ಲಿಸಿದ್ದೇನೆ. ಈ ಒಂದು ಅಭೂತಪೂರ್ವವಾದಂಥ ದಿನ ಇವತ್ತು ಮಾನ್ಯ ಮಾಜಿ ಸಂಸದರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪಾಟೀಲ್ ಮೇಡಮ್ ಅವರು, ಹಲ್ಕಿ ಮೇಡಮ್ ಅವರು, ಇನ್ನುಳಿದಂಥ ಮಠಾಧೀಶರು ಎಲ್ಲರೂ ಸೇರಿಕೊಂಡು ಇವತ್ತಿನ ದಿನ ಸತ್ಕಾರ ಮಾಡಿದ್ದಾರೆ. ಅದಕ್ಕೆ ನನ್ನ ಜೀವನ ಇವತ್ತಿನ ದಿನ ಸಾರ್ಥಕವಾಯಿತಂತಕ್ಕಂಥ ವಿಷಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯರಾದ ಬಸನಗೌಡ ಪಾಟೀಲ್, ಸಂಗನಗೌಡ ಪಾಟೀಲ್, ಸಿದ್ದಣ್ಣ ನೊಗನಿಹಾಳ್, ಸಿದ್ದು ಮಾನಗಾವಿ, ಕೆಂಪಣ್ಣ ದೇಸಾಯಿ, ಕಿರಣ್ ಚೌಗಲಾ, ಮಠಪತಿ, PS Parakanatti, Shankar Chougala, Mallikarjun Chougala ಸೇರಿದಂತೆ ಸರಿಕರ್ ಗುರುಗಳ ಅಭಿಮಾನಿಗಳು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.